ಹಾಯ್ ಫ್ರೆಂಡ್ಸ್, ಇದು MasthMagaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಮತ್ತೊಂದು ಸ್ಫೋಟಕ ಪ್ಲಾನ್ ಮಾಡಿದ್ದಾರೆ. ತಾಲಿಬಾನಿಗಳ Afghanistan ಕ್ಕೆ ಹೋಗೋಕೆ, ಅಲ್ಲಿ ತಮ್ಮ ಪ್ರೆಸೆನ್ಸ್ ಜಾಸ್ತಿ ಮಾಡೋಕೆ ತಯಾರಿ ನಡೆಸ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಅಮೆರಿಕ ಸೇನೆಗೆ ಸಂಬಂಧಪಟ್ಟಂತೆ Trump ಮೊದಲ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು. ಬಳಿಕ ಮಾತನಾಡಿ, ನನಗನ್ಸುತ್ತೆ ನಾವು Afghanistan ವನ್ನ ಮರಳಿ ಪಡೆಯಬೇಕು ಅಂತ ಹೇಳಿದ್ರು. Afghanistan ದಲ್ಲಿರೋ ಅಮೆರಿಕ ಸೇನೆಯ ಅತಿದೊಡ್ಡ ವಾಯುನೆಲೆ ಬಗ್ರಾಮ್ ಏರ್ ಬೇಸ್ ಚೀನಾಗೆ ಹತ್ತಿರದಲ್ಲೇ ಇದೆ. ಅವರ ನ್ಯೂಕ್ಲಿಯರ್ ಮಿಸೈಲ್ಗಳನ್ನು ತಯಾರಿಸುವ ಪ್ರದೇಶದಿಂದ ಈ ಜಾಗಕ್ಕೆ ಬರೀ ಒಂದು ಗಂಟೆ ಜರ್ನಿ ಮಾತ್ರ. ಸೊ ಈ ಜಾಗ ನಮಗೆ ತುಂಬ ಮುಖ್ಯ. ಅವರು ಆ ಏರ್ ಬೇಸ್ ಮೇಲೆ ಕಂಟ್ರೋಲ್ ಸಾಧಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಅಫ್ಘಾನ್ ಸಲುವಾಗಿ ಅಲ್ಲದೆ ಹೋದರೂ ಕೂಡ ಚೈನಾ ಕಾರಣಕ್ಕೆ ನಮ್ಮ ವಾಯುನೆಲೆಯ ಹಿಡಿತವನ್ನು ನಾವು ಕಳ್ಕೋಬಾರದು ಅಂತ Trump ಹೇಳಿದ್ದಾರೆ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಪ್ಲಾನ್ ನಡೀತಾ ಇದೆ ಅಂತ ಗೊತ್ತಾಗಿದೆ. ಆದರೆ Trump ರ ಪ್ಲಾನನ್ನು ತಾಲಿಬಾನಿಗಳು ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಚೀನಾ ಇಲ್ಲಿ ಯಾವುದೇ ಪ್ರೆಸೆನ್ಸ್ ಹೊಂದಿಲ್ಲ. Trump ಹೇಳಿರೋ ಥರ ಬಗ್ರಾಮ್ ಏರ್ ಫೀಲ್ಡನ್ನು ಚೀನಾ ಕಂಟ್ರೋಲ್ ಮಾಡ್ತಿಲ್ಲ. Trump ಎಮೋಷ್ನಲಿ ಈ ರೀತಿ ಮಾತಾಡಿಬಿಟ್ಟಿದ್ದಾರೆ ಅಂತ ತಾಲಿಬಾನ್ ಸರ್ಕಾರದ ಮುಖ್ಯ ವಕ್ತಾರ ಜಬಿಹುಲ್ಲಾ ಮುಜಾಹಿದ್ ಹೇಳಿದ್ದಾರೆ. ಜೊತೆಗೆ ನಾವು ಯಾರೊಂದಿಗೂ ಯಾವುದೇ ಒಪ್ಪಂದ ಮಾಡಿಕೊಂಡಿಲ್ಲ ಅಂತ ಹೇಳಿದ್ದಾರೆ. ಅಂದಹಾಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಾಲಿಬಾನಿಗಳು ಅಧಿಕಾರಕ್ಕೆ ಬಂದ ನಂತರ ಅಮೆರಿಕ ಸೇನೆ ಅಲ್ಲಿಂದ ಜಾಗ ಖಾಲಿ ಮಾಡಿತ್ತು. ಇದರಿಂದ ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಅಮೆರಿಕನ್ ಆಯುಧಗಳು ಅಲ್ಲೇ ಉಳ್ಕೊಂಡಿವೆ. ಅಮೆರಿಕದ ಹೂಡಿಕೆ, ಮೂಲ ಸೌಕರ್ಯದ ಮೇಲೆ ಅವ್ರು ಮಾಡಿದ್ದ ಖರ್ಚು, ಅಲ್ಲಿನ ವಾಯುನೆಲೆಗಳೆಲ್ಲ ಅತಂತ್ರ ಆಗಿದ್ವು. ಸೊ ಈಗ ಅದರ ಮೇಲೆ ಚೈನಾ ಕಣ್ಣಿಟ್ಟಿದೆ. ಇದು ಚೀನಾ ಕಂಟ್ರೋಲ್ಗೆ ಹೋಗ್ಬೋದು, ನಾವು ಅದನ್ನು ತಗೋಬೇಕು ಅಂತ Trump ಪ್ಲಾನ್ ಮಾಡಿದ್ದಾರೆ. ಹಾಗಂತ ಇಷ್ಟೇ ಅಲ್ಲ, Trump ಈ ಯೋಜನೆ ಹಿಂದೆ ವ್ಯಾಪಾರಿ ಲೆಕ್ಕಾಚಾರವನ್ನು ಕೂಡ ಹಾಕೊಂಡಿದ್ದಾರೆ ಅನ್ನೋ ವಿಶ್ಲೇಷಣೆ ಇದೆ. Afghanistan ದಲ್ಲಿ ಹೇರಳವಾದ ಖನಿಜ ಸಂಪತ್ತಿದೆ. ಚೀನಾ ಅದನ್ನು ತನ್ನ ದೇಶಕ್ಕೆ ಅಗದು ಅಗದು ಸಾಗಿಸ್ತಾ ಇದೆ. ಈಗ ಲಾಂಥನಮ್, ಸಿರಿಯಂ ಹಾಗೆ ನಿಯೋಡೈಮಿಯಂನಂತಹ ರೇರ್ ಅರ್ತ್ ಮೆಟೀರಿಯಲ್, ಕಬ್ಬಿಣ, ಕಾಪರ್ನಂಥ ಖನಿಜ ಸಂಪತ್ತು ತುಂಬ ಇದೆ. ಸೊ ಅದು ಚೈನಾಗೆ ಸಿಗದಂತೆ ಮಾಡಿ ತಮ್ಮ ದೇಶಕ್ಕೆ ತಗೊಂಬರೋಕೆ Trump ಮುಂದಾಗಿದ್ದಾರೆ ಅನ್ನೋ ಚರ್ಚೆ ನಡೀತಾ ಇದೆ. ಆದರೆ ತಾಲಿಬಾನಿಗಳು ಸದ್ಯಕ್ಕೆ ಇದೆಲ್ಲವನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಆದರೆ ಸಹಾಯ ಅಗತ್ಯ ಇರೋ ತಾಲಿಬಾನಿಗಳು ಈ ವಿಚಾರದಲ್ಲಿ ಮುಂದೆ ಯಾವ ನಿರ್ಧಾರವನ್ನು ತಗೋತಾರೆ ಗೊತ್ತಿಲ್ಲ. ಹಾಗೊಂದು ವೇಳೆ ಅವರಿದಕ್ಕೆ ಒಪ್ಪಿ ಅಮೆರಿಕವನ್ನ ಒಳಗೆ ಬಿಟ್ಕೊಂಡ್ರೆ ಅಲ್ಲಿ ಮತ್ತೊಂದು ಸುತ್ತಿನ ಜಿಯೋ ಪಾಲಿಟಿಕಲ್ ಗೇಮ್ ಶುರುವಾಗುತ್ತೆ. ಚೈನಾ ಪಕ್ಕದಲ್ಲೇ ಮತ್ತೆ ಅಮೆರಿಕ ಬಂದು ಕುತ್ಕೊಂಡಂಗಾಗತ್ತೆ. ಆ ಟೈಮ್ನಲ್ಲಿ ಭಾರತಕ್ಕೊಂದು ಎಚ್ಚರಿಕೆಯ ಕರೆಗಂಟೆ ಇದೆ. ಅಮೆರಿಕಾಗೆ ಯಾವಾಗೆಲ್ಲ Afghanistan ಇಂಪಾರ್ಟೆಂಟ್ ಆಗುತ್ತೋ ಆ ಟೈಮೆಲ್ಲ ಪಾಕಿಸ್ತಾನ ಹತ್ತಿರದ ನೆಂಟರಾಗ್ತಾರೆ ಅಮೆರಿಕಾಗೆ. ಅಮೆರಿಕಾಗೆ ಪಾಕಿಸ್ತಾನದ ಫ್ರೆಂಡ್ಶಿಪ್ ಮೇಲೆ ಭಾಳ ಆಸೆ ಬಂದ್ಬಿಡುತ್ತೆ.
ಮಧ್ಯೆ ಬಂದು ಸೇರ್ಕೊಂಡಿದ್ದೀವಿ. ಆ ಕಡೆ ಇರಾನ್, ಈ ಕಡೆ ಪಾಕಿಸ್ತಾನ್, ಮೇಲ್ಗಡೆ ಚೈನಾ. ಸೊ ಮಧ್ಯದಲ್ಲಿ ನಾವು ಬಂದು ಕೂತಿದ್ದೀವಿ Afghanistan ದಲ್ಲಿ. ಪಾಕಿಸ್ತಾನ ಅನ್ನೋ ಫ್ರೆಂಡ್ ನಮಗೆ ಬೇಕೇ ಬೇಕು ಅಂತ ಯಾವಾಗಲೂ ಹಿಂಗೆ ಆಗೋದು. ಅಮೆರಿಕಕ್ಕೆ ಅನ್ಸೋಕೆ ಶುರುವಾಗುತ್ತೆ. ಪಾಕಿಸ್ತಾನಕ್ಕೆ ಓಲೈಕೆ ಮಾಡೋಕೆ ಸಿಕ್ ಸಿಕ್ಕಿದ್ದು ಮಾಡರ್ನ್ ವೆಪನ್ರಿ ಎಲ್ಲ ಕೊಡೋಕೆ ಶುರು ಮಾಡ್ತಾರೆ. ಈ ಹಿಂದೆ ಕೂಡ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು, ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳನ್ನು ಎಲ್ಲವನ್ನ ತಗೊಂಡೋಗಿ ಧಾರೆ ಏರಿತು ಅಮೆರಿಕ ಪಾಕಿಸ್ತಾನಕ್ಕೆ. ದೊಡ್ಡ ಪ್ರಮಾಣದಲ್ಲಿ ಬಿಲಿಯನ್ ಬಿಲಿಯನ್ ಡಾಲರ್ ದುಡ್ಡು ಸುರಿತು. ಯಾವಾಗ Afghanistan ದಲ್ಲಿ ಅಮೆರಿಕಗೆ ಬಹಳ ಇಂಟ್ರೆಸ್ಟ್ ಇದ್ದಾಗ. ಈಗ ಇತ್ತೀಚೆಗೆ ಓಡ್ ಹೋಗಿದ್ರು ಅಮೆರಿಕ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ Afghanistan ವನ್ನು ಬಿಟ್ಟು. ಪಾಕಿಸ್ತಾನನ ಮೂಸ್ತಾ ಇರಲಿಲ್ಲ ಅವರು. ಈಗ ಭಾರತ ಇಂಪಾರ್ಟೆಂಟ್ ಆಗಿದೆ ಅವ್ರಿಗೆ ಚೈನಾವನ್ನು ಕೌಂಟರ್ ಮಾಡೋಕ್ಕೆ. ಈಗ ಪಾಕನ ಬಿಟ್ಟು ಹಾಕ್ಬಿಟ್ಟು ಭಾರತದ ಕಡೆಗೆ ನೋಡ್ತಾ ಇದ್ರು. ಈಗ ಮತ್ತೆ Afghanistan ದಲ್ಲಿ ಇಂಟ್ರೆಸ್ಟ್ ಜಾಸ್ತಿಯಾಗಿ ಅಲ್ಲಿ ಬಂದು ಅಮೆರಿಕ ಕೂತ್ಕೊಂಡ್ರೆ ಪಾಕ್ ಜೊತೆ ಸಂಬಂಧ ಹೇಗಾಗುತ್ತೆ? ಅದು ಬಹಳ ಕುತೂಹಲ ಇದೆ. ಅದು ಇಡೀ ದಕ್ಷಿಣ ಏಷ್ಯಾದ ರಾಜತಾಂತ್ರಿಕತೆ ಮೇಲೆ ಪ್ರಭಾವ ಬೀರೋ ತಾಕತ್ತನ್ನು ಹೊಂದಿರೋ ಒಂದು ಟಾಪಿಕ್ ಆಗಿಬಿಡುತ್ತೆ ಅವಾಗ. ದುಬೈನಲ್ಲಿ ಭಾರತ ನ್ಯೂಜಿಲೆಂಡ್ ಮಧ್ಯೆ ನಡೆದ ಚಾಂಪಿಯನ್ಸ್ ಟ್ರೋಫಿ ಮ್ಯಾಚ್ನಲ್ಲಿ ಒಂದು ಸ್ವಾರಸ್ಯಕರ ಘಟನೆಯಾಗಿದೆ. ಮ್ಯಾಚ್ ನಡೆಯೋ ವೇಳೆ ಅಕ್ಷರ್ ಪಟೇಲ್ ಕಾಲಿಗೆ ವಿರಾಟ್ ಕೊಹ್ಲಿ ಅಡ್ಡ ಬಿದ್ದಿದ್ದಾರೆ. ಈ ವಿಡಿಯೋ ಫುಲ್ ವೈರಲ್ ಆಗಿದೆ. ಕಾರಣ ಎಷ್ಟೇ, ಭಾರತದ ವಿರುದ್ಧ ನ್ಯೂಜಿಲೆಂಡ್ ತಂಡದ ಕೇನ್ ವಿಲಿಯಮ್ಸನ್ ಫುಲ್ ರೊಚ್ಚಿಗೆದ್ದು ಆಟ ಆಡ್ತಾ ಇದ್ರು. ಅಂದರೆ ಬಹಳ ವೇಗವಾಗಿ ಆಡ್ತಾ ಇರಲಿಲ್ಲ, ಬಟ್ ಸ್ಟೇಬಲ್ ಆಗಿ ಇನ್ನಿಂಗ್ಸ್ ಕಟ್ತಾ ಇದ್ರು. ಇನ್ನೇನು ಶತಕ ಬಾರಿಸ್ಬಿಡ್ತಾರೆ, ನ್ಯೂಜಿಲೆಂಡನ್ನು ಗೆಲ್ಸೇ ಬಿಡ್ತಾರೆ ಅನ್ನೋ ಥರದಲ್ಲಿದ್ದರು. ಅವರು ಕ್ರೀಸಲ್ಲೇ ಹಾಗೆ ಉಳ್ಕೊಂಡ್ಬಿಟ್ಟಿದ್ರೆ ಭಾರತ ಗೆಲ್ಲೋಕೆ ತುಂಬ ಕಷ್ಟ ಆಗ್ತಿತ್ತು. ಈ ವೇಳೆ ಅಕ್ಷರ್ ಪಟೇಲ್ ಕೇನ್ ವಿಲಿಯಮ್ಸನ್ರನ್ನ ಔಟ್ ಮಾಡಿದ್ರು. ಸ್ಟಂಪ್ ಔಟ್ ಆಗಿಬಿಟ್ರು ಆ ಟೈಮ್ನಲ್ಲಿ ಅಕ್ಷರ್ ಬೌಲಿಂಗ್ನಲ್ಲಿ. ಇದಕ್ಕೆ ಅಕ್ಷರ್ಗೆ ಮೆಚ್ಚುಗೆ ತಿಳಿಸೋಕೆ ಹೋಗಿದ್ದ ವಿರಾಟ್ ಮೈದಾನದಲ್ಲೇ ನಿಮ್ಮ ಪಾದ ತೋರಿಸಿ ಅಂತ ಹೇಳಿ ಕಾಲು ಹಿಡಿದು ನಮಸ್ಕರಿಸೋಕೆ ಹೋದ್ರು. ಆಗ ಕಾಲು ಹಿಡಿಯೋಕೆ ಬಂದ ಕೊಹ್ಲಿಯನ್ನ ಅಕ್ಷರ್ ತಡೆದು ತಪ್ಪಿಸ್ಕೊಂಡು ಹೋಗೋ ಪ್ರಯತ್ನ ಮಾಡಿದ್ದಾರೆ. ಬಳಿಕ ಇಡೀ ಮೈದಾನ ಮತ್ತು ಈ ಇಬ್ಬರು ಕ್ರಿಕೆಟರ್ಸ್ ಖುಷಿಯಿಂದ ಮೇಲೆದ್ದಿದ್ದಾರೆ. ಈ ವಿಡಿಯೋ ಭಾರಿ ವೈರಲ್ ಆಗ್ತಾ ಇದೆ. ಇದಕ್ಕೆ ಹಲವಾರು ಜನ ಕಾಮೆಂಟ್ ಮಾಡ್ತಾ ಇದ್ದಾರೆ, ಕೊಹ್ಲಿ ಮೈದಾನದಲ್ಲಿ ಅಗ್ರೆಸಿವ್ ಆಟಗಾರ ಮಾತ್ರ ಅಲ್ಲ, ಒಳ್ಳೆ ಚೇಷ್ಟೆಗಳನ್ನು ಕೂಡ ಮಾಡ್ತಾರೆ, ಜೊತೆಗೆ ತೀರಾ ಅಹಂಕಾರ ಇಲ್ಲ ನೋಡಿ ಇವರಿಗೆ ಅಂತಲೂ ಕೂಡ ಬಹಳ ಅಪ್ರಿಷಿಯೇಟ್ ಮಾಡಲಾಗ್ತಿದೆ ಅದನ್ನ. ಏನೋ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಹೀನಾಯವಾಗಿ ಸೋತು ಮನೆ ಸೇರಿರೋ ಪಾಕಿಸ್ತಾನ ಭಾರತದ ವಿರುದ್ಧ ಮಾತನಾಡ್ತಾನೇ ಇದೆ. ಪಾಕ್ನ ಮಾಜಿ ಕ್ರಿಕೆಟಿಗ ಸಕ್ಲೇನ್ ಮುಷ್ತಾಕ್ ಬಿಸಿಸಿಐಗೆ ಚಾಲೆಂಜ್ ಮಾಡಿದ್ದಾರೆ. ನಿಮ್ಮ ಟೀಮ್ India ನಿಜವಾಗಿಯೂ ಗುಡ್ ಟೀಮ್ ಆಗಿದ್ರೆ ಪಾಕಿಸ್ತಾನದ ವಿರುದ್ಧ ಹತ್ತು ಟೆಸ್ಟ್, ಹತ್ತು ಏಕದಿನ ಮತ್ತು ಹತ್ತು ಟಿ ಟ್ವೆಂಟಿ ಮ್ಯಾಚ್ಗಳನ್ನು ಆಡಿ ತನ್ನ ಸಾಮರ್ಥ್ಯ ತೋರಿಸಲಿ ಅಂತ ಹೇಳಿದ್ದಾರೆ. ಅಲ್ಲದೆ ರಾಜಕೀಯವನ್ನು ಬದಿಗಿಟ್ರೆ ಭಾರತೀಯ ಕ್ರಿಕೆಟ್ ತಂಡ ಒಳ್ಳೇದೇ, ಅವರು ಒಳ್ಳೆ ಕ್ರಿಕೆಟ್ ಆಡ್ತಾರೆ. ಈಗ ಈ ಮೂವತ್ತು ಮ್ಯಾಚ್ನ ದ್ವಿಪಕ್ಷೀಯ ಸರಣಿಗಳಲ್ಲಿ ಗೆದ್ದರೆ ಆಗ ಎಲ್ಲವೂ ಅರ್ಥ ಆಗುತ್ತೆ ಅಂತ ಬಿ ಸಿ ಸಿ ಐಗೆ ಚಾಲೆಂಜ್ ಹಾಕಿದ್ದಾರೆ. ಈ ಪಾಕಿಸ್ತಾನದವರು ಭಾರತದ ಮೇಲೆ ಒಟ್ಟು ಮೂವತ್ತು ಮ್ಯಾಚ್ ಆಡೋದು ಆಮೇಲೆ ಇರಲಿ, ಒಂದು ಐದೈದು ಮ್ಯಾಚ್, ಐದು ಟಿ ಟ್ವೆಂಟಿ, ಐದು ಟೆಸ್ಟ್ ಮತ್ತು ಐದು ಏಕದಿನ ಪಂದ್ಯಗಳನ್ನೇ ಅವರು ಅವರ ಪಕ್ಕದಲ್ಲೇ ಇರೋ ಕ್ರಿಕೆಟ್ ಶಿಶುಗಳು ಅಂತ ಮೊನ್ನೆ ಮೊನ್ನೆ ತನಕ ಕರಿತಾ ಇದ್ದಂಥ Afghanistan ಜೊತೆ ಆಡ್ಬಿಡ್ಲಿ, ಅಲ್ಲಿ ಗೆಲ್ಲಿ, ಆಮೇಲೆ India ದ ಮೇಲೆ ಆಡೋಕ್ಕೂ ಬರಲಿ. Israel ಮತ್ತು ಹಮಾಸ್ ನಡುವಿನ ಮೊದಲನೇ ಹಂತದ ಕದನ ವಿರಾಮ ಎಂಡ್ ಆಗ್ತಿದ್ದಂತೆ Gaza ಗೆ ಬರೋ ನೆರವು ಕೂಡ ಸ್ಟಾಪ್ ಆಗಿದೆ. ಬರ್ತಿದ್ದ ಎಲ್ಲ ಸರಕುಗಳನ್ನು Israel ತಡೆದು ನಿಲ್ಲಿಸಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿದ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು, ಮೊದಲ ಹಂತದ ಕದನ ವಿರಾಮ ಮುಕ್ತಾಯಗೊಂಡಿದೆ, Gaza ಗೆ ಹೋಗ್ತಿರೋ ನೆರವನ್ನು ನಿಲ್ಲಿಸಲಾಗಿದೆ. ಈ ನೆರವನ್ನ ಹಮಾಸ್ ತನ್ನ ಕಂಟ್ರೋಲ್ಗೆ ತಗೊಳ್ತಾ ಇದೆ. Gaza ಜನರ ಮೇಲೆ ಗುಂಡು ಹಾರಿಸಿ ಅವ್ರನ್ನ ಹೆದರಿಸಿ ಆ ನೆರವನ್ನ ಕಿತ್ಕೊಂಡು ಉಗ್ರ ಕೃತ್ಯಕ್ಕೆ ಬಳಸ್ತಾ ಇದೆ. ಇದನ್ನು ನಾವು ಎಳ್ಳಷ್ಟು ಸಹಿಸೋದಿಲ್ಲ ಅಂತ ಹೇಳಿದ್ದಾರೆ. ಏನೋ ಎರಡನೇ ಹಂತದ ಕದನ ವಿರಾಮಕ್ಕೆ ಸದ್ಯ ಯಾವುದೇ ರೀತಿ ಒಪ್ಪಂದ ಆಗಿಲ್ಲ. ಈ ಬಗ್ಗೆ ಕೂಡ ನೆತನ್ಯಾಹು ಮಾತನಾಡಿದ್ದಾರೆ. Trump ಆಡಳಿತ ಮುಂದಿಟ್ಟ ಎರಡನೇ ಕದನ ವಿರಾಮ ಪ್ರಸ್ತಾವನೆ ನಾವು ಒಪ್ಕೊಳ್ತೀವಿ, ಆದರೆ ಈ ಪ್ರಸ್ತಾವನೆಗೆ ಹಮಾಸ್ ಒಪ್ಪಿಲ್ಲ ಅಂದರೆ ಕೆಟ್ಟ ಪರಿಣಾಮವನ್ನು ಫೇಸ್ ಮಾಡಬೇಕಾಗತ್ತೆ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಅಲ್ಲದೆ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸದ್ಯ ಹಮಸ್ ಬಳಿ ಐವತ್ತೊಂಬತ್ತು ಇಸ್ರೇಲಿ ಒತ್ತೆಯಾಳುಗಳಿದ್ದಾರೆ. ಇದರಲ್ಲಿ ಇಪ್ಪತ್ನಾಲ್ಕು ಮಂದಿ ಬದುಕಿದರೆ ಕನಿಷ್ಠ ಮೂವತ್ತೈದು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ನಾವು ಎಲ್ಲರನ್ನ ವಾಪಸ್ ಕರ್ಸ್ಕೊಡ್ತೀವಿ, ನಮಗೆ ಒತ್ತೆಯಾಳುಗಳನ್ನು ವಾಪಸ್ ಪಡೆಯೋದು ಮುಖ್ಯ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ Trump ಆಡಳಿತದಲ್ಲಿ ಪ್ರಮುಖ ಪಾತ್ರ ನಿಭಾಯಿಸ್ತಿರೋ ಟೆಕ್ ದಿಗ್ಗಜ ಇಲಾನ್ ಮಸ್ಕ್ ದೊಡ್ಡ ಹೇಳಿಕೆ ಕೊಟ್ಟಿದ್ದಾರೆ. ನ್ಯಾಟೋ ಮತ್ತು ವಿಶ್ವಸಂಸ್ಥೆಯಿಂದ ಅಮೆರಿಕ ಹೊರಬರೋ ಬಗ್ಗೆ ಮಾತನಾಡಿದ್ದಾರೆ. ಎಕ್ಸ್ನಲ್ಲಿ ಯೂಸರ್ ಒಬ್ಬರು ನ್ಯಾಟೋ ಮತ್ತು ವಿಶ್ವಸಂಸ್ಥೆ ಬಿಡೋ ಸಮಯ ಬಂದಿದೆ ಅಂತ ಪೋಸ್ಟ್ ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದ ಮಸ್ಕ್ ಇದನ್ನು ಒಪ್ತೀನಿ ಅಂತ ಹೇಳಿದ್ದಾರೆ. ಈ ವಿಚಾರ ಚರ್ಚೆಗೆ ಕಾರಣ ಆಗ್ತಾ ಇದೆ. ಯಾಕಂದ್ರೆ ಮಸ್ಕ್ ಅಮೆರಿಕದ ಖರ್ಚನ್ನ ಆದಷ್ಟು ಕಮ್ಮಿ ಮಾಡೋ ಜವಾಬ್ದಾರಿ ಹೊತ್ತಿದ್ದಾರೆ. ಡಿಪಾರ್ಟ್ಮೆಂಟ್ ಆಫ್ ಗವರ್ಮೆಂಟ್ ಎಫಿಷಿಯನ್ಸಿಯ ಚೀಫ್. ಈ ಮುಂಚೆ ಖುದ್ದು ಡೊನಾಲ್ಡ್ Trump ನ್ಯಾಟೋ ನಮಗೆ ದುಬಾರಿ ಆಗ್ತಾ ಇದೆ, ನಾವ್ಯಾಕೆ ಅವ್ರನ್ನ ಸಾಕಬೇಕು ಅಂತ ಹೇಳಿಕೆ ಕೊಟ್ಟಿದ್ರು. ಇದರ ನಡುವೆನೇ ಮಸ್ಕ್ ಈ ಹೇಳಿಕೆ ಕೊಟ್ಟಿದ್ದಾರೆ. ಸದ್ಯ ಅಮೆರಿಕ ಈ ಎರಡು ಗುಂಪಿನಿಂದ ಹೊರಬರೋದು ದೂರದ ಸಾಧ್ಯತೆ. ಆದರೆ ಹಾಗೊಮ್ಮೆ ಹೊರಬಂದಿದ್ದೆ ಆದರೆ ದೊಡ್ಡ ಬದಲಾವಣೆಯಾಗತ್ತೆ ಜಗತ್ತಲ್ಲಿ. ಯಾಕಂದರೆ ವಿಶ್ವಸಂಸ್ಥೆ ಮತ್ತು ನ್ಯಾಟೋಗೆ ಅಮೆರಿಕ ಅತಿ ದೊಡ್ಡ ಕೊಡುಗೆದಾರ, ಬಿಗ್ ಡ್ಯಾಡಿ, ಬಿಗ್ ಡಾನರ್. ನ್ಯಾಟೋಗೆ ಪ್ರತಿ ವರ್ಷ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ದುಡ್ಡನ್ನು ಅಮೆರಿಕ ಚೆಲ್ತಾ ಇದೆ. ಅದೇ ವಿಶ್ವಸಂಸ್ಥೆಗೆ ಸುಮಾರು ಒಂದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಪ್ರತಿ ವರ್ಷ ಅಮೆರಿಕ ಸುರಿತಾ ಇದೆ. ಎರಡರಲ್ಲೂ ಅಮೆರಿಕನೇ ದೊಡ್ಡ ಕೊಡುಗೆದಾರ. ಹೀಗಾಗಿ ಅಮೆರಿಕದ ಖರ್ಚನ್ನು ಕಮ್ಮಿ ಮಾಡ್ತೀವಿ ಅಂತ ಮಸ್ಕ್ Trump ಜೋಡಿ ಇದನ್ನೂ ಮಾಡಿಬಿಡ್ತಾರ, ಇಲ್ಲಿಂದಲೂ ಹೊರಗೆ ಬಂದ್ಬಿಡ್ತಾರ, ಇಡೀ ಜಗತ್ತನ್ನೇ ಅಸ್ಥಿರ ಮಾಡಿಬಿಡ್ತಾರ ಹೇಗೆ ಅವರು ಅನ್ನೋ ಆತಂಕವನ್ನು ಈಗ ವ್ಯಕ್ತಪಡಿಸಲಾಗ್ತಾ ಇದೆ. Israel ಜೋರ್ಡನ್ ಗಡಿ ಪ್ರದೇಶದಲ್ಲಿ ಕೇರಳ ಮೂಲದ ವ್ಯಕ್ತಿಯೊಬ್ಬನನ್ನ ಜೋರ್ಡನ್ ಭದ್ರತಾ ಪಡೆಗಳು ಹೊಡೆದು ಹಾಕಿವೆ. ಈ ವ್ಯಕ್ತಿ ಅಕ್ರಮವಾಗಿ ಜೋರ್ಡನ್ನಿಂದ Israel ಗೆ ಪ್ರವೇಶ ಮಾಡ್ತಾ ಇದ್ರು ಅಂತ ಗೊತ್ತಾಗಿದೆ. ಈತನನ್ನ ಕೇರಳದ ತಿರುವನಂತಪುರಂ ನಿವಾಸಿ ಥಾಮಸ್ ಗೇಬ್ರಿಯಲ್ ಪೆರೇರಾ ಅಂತ ಗುರುತಿಸಲಾಗಿದೆ. ಈ ಘಟನೆ ಫೆಬ್ರವರಿ ಹತ್ತನೇ ತಾರೀಕೆ ನಡೆದಿದ್ದು ಲೇಟಾಗಿ ಬೆಳಕಿಗೆ ಬಂದಿದೆ. ಈ ಕುರಿತು ಜೋರ್ಡನ್ನಲ್ಲಿರೋ ಭಾರತದ ರಾಯಭಾರ ಕಚೇರಿ ರಿಯಾಕ್ಟ್ ಮಾಡಿದ್ದು, ಮೃತ ವ್ಯಕ್ತಿಯ ಕುಟುಂಬದೊಂದಿಗೆ ಸಂಪರ್ಕದಲ್ಲಿದ್ದೀವಿ, ಮೃತದೇಹದ ಅವಶೇಷಗಳನ್ನು ಭಾರತಕ್ಕೆ ಕಳಿಸೋಕೆ ಜೋರ್ಡನ್ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿರೋದಾಗಿ ಹೇಳ್ಕೊಂಡಿದ್ದಾರೆ. ಈ ಮೃತ ವ್ಯಕ್ತಿಯ ಸಂಬಂಧಿ ಎಡಿಸನ್ ಕೂಡ ಅಕ್ರಮವಾಗಿ Israel ಗೆ ಹೋಗೋಕೆ ಪ್ರಯತ್ನ ಪಡ್ತಾ ಇದ್ದು, ಈ ವ್ಯಕ್ತಿಗೂ ಗುಂಡು ಬಿದ್ದಿದೆ. ಅದೃಷ್ಟವಶಾತ್ ಆತ ಬದುಕುಳಿದಿದ್ದಾರೆ. ಚಿಕಿತ್ಸೆ ಕೊಟ್ಟು ಅವರನ್ನ ಭಾರತಕ್ಕೆ ಕಳಿಸಲಾಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಮಹತ್ವದ ಬೆಳವಣಿಗೆಯಲ್ಲಿ Chief of Defence Staff C D S General Anil Chauhan March ನಾಲ್ಕರಿಂದ ಮೂರು ದಿನಗಳ ಕಾಲ ಆಸ್ಟ್ರೇಲಿಯಾ ಪ್ರವಾಸವನ್ನು ಕೈಗೊಳ್ತಾ ಇದ್ದಾರೆ. ಈ ಭೇಟಿ ವೇಳೆ ಚೌಹಾಣ್ ಆಸ್ಟ್ರೇಲಿಯಾದ Chief of Defence Staff General Admiral David Johnston ಹಾಗೂ ಆಸ್ಟ್ರೇಲಿಯಾದ ಹಿರಿಯ ಸೇನಾ ಅಧಿಕಾರಿಗಳನ್ನು ಭೇಟಿಯಾಗಿ ಉಭಯ ರಾಷ್ಟ್ರಗಳ ರಕ್ಷಣಾ ಸಹಕಾರದ ಕುರಿತು ಚರ್ಚೆ ನಡೆಸಲಿದ್ದಾರೆ. ಇನ್ನು ಬಾಂಗ್ಲಾ ಗಡಿಯಿಂದ ಭಾರತಕ್ಕೆ ದಿನೇ ದಿನೇ ಅಕ್ರಮವಾಗಿ ಒಳನುಗ್ಗೋ ಪ್ರಕರಣಗಳು ಹೆಚ್ಚಾಗ್ತಿವೆ. ಅದರ ಬೆನ್ನಲ್ಲೇ ಇದೀಗ ಬಿಎಸ್ಎಫ್ ಎರಡು ಪ್ರತ್ಯೇಕ ಕಾರ್ಯಾಚರಣೆಗಳಲ್ಲಿ ಒಟ್ಟು ನಾಲ್ಕು ಬಾಂಗ್ಲಾ ಪ್ರಜೆಗಳನ್ನ ತ್ರಿಪುರಾ ಗಡಿ ಪ್ರದೇಶದಲ್ಲಿ ಹಿಡಿದು ಹಾಕಿದೆ. ಇವ್ರ ಜೊತೆ ಸಂಪರ್ಕದಲ್ಲಿದ್ದ ಐವರು ಭಾರತೀಯ ದೇಶದ್ರೋಹಿಗಳನ್ನ ಕೂಡ ಅರೆಸ್ಟ್ ಮಾಡಲಾಗಿದೆ. ಅಕ್ರಮ ವಲಸಿಗರ ವಿರುದ್ಧ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಮತ್ತೆ ಕಿಡಿಕಾರಿದ್ದಾರೆ. ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ಗಿಂತಲೂ ಈ ಅಕ್ರಮ ವಲಸಿಗರು ಹೆಚ್ಚು ಅಪಾಯಕಾರಿ ಅಂತ ಹೇಳಿದ್ದಾರೆ. ನಾವು ಪುಟಿನ್ ಬಗ್ಗೆ ಚಿಂತೆ ಮಾಡ್ತಾ ಟೈಮ್ ವೇಸ್ಟ್ ಮಾಡಬಾರ್ದು, ಬದಲಿಗೆ ದೇಶ ಹಾಳು ಮಾಡ್ತಿರೋ ಅಕ್ರಮ ವಲಸಿಗರ ವಿರುದ್ಧ ಕ್ರಮ ತಗೋಬೇಕು. ಯುರೋಪಿಯನ್ ರಾಷ್ಟ್ರಗಳು ತುಳಿದ ಹಾದಿಯನ್ನ ನಾವು ತುಳಿಬಾರದು, ಅವರಂತೆ ನಾವು ಆಗಬಾರದು ಅಂತ ಹೇಳಿದ್ದಾರೆ. ಯಾಕಂದರೆ ಯುರೋಪ್ನ ಅತ್ಯಂತ ಅಕ್ರಮ ವಲಸಿಗರ ವಿಚಾರದಲ್ಲಿ ದೊಡ್ಡ ಗಲಾಟೆ ಆಗ್ತಿದೆ. ಪ್ರತಿಯೊಂದು ರಾಷ್ಟ್ರದ ಒಳಗೂ ಕೂಡ ಸಮಸ್ಯೆ ಸೃಷ್ಟಿಯಾಗಿದೆ. ದಿನ ಬೆಳಗಾದ್ರೆ ಅಲ್ಲಿ ಧಾರ್ಮಿಕವಾಗಿ ಗಲಾಟೆಗಳು ನಡೀತಾ ಇರ್ತವೆ. ಅದನ್ನ ಹೈಲೈಟ್ ಮಾಡಿ Trump ಈ ರೀತಿ ಹೇಳಿದ್ದಾರೆ. ಜಪಾನ್ನ ಉತ್ತರ ಭಾಗದಲ್ಲಿರೋ ಒಫನಾಟೋ ನಗರದ ಸುತ್ತ ಭೀಕರ ಕಾಡ್ಗಿಚ್ಚು ಉಂಟಾಗಿದೆ. ನಾಲ್ಕು ಸಾವಿರದ ನಾನ್ನೂರ ಐವತ್ತು ಎಕರೆ ಅರಣ್ಯ ಪ್ರದೇಶ ಸುಟ್ಟು ಹೋಗ್ಬಿಟ್ಟಿದೆ. ಕಾಡ್ಗಿಚ್ಚಿಗೆ ಒಬ್ಬ ವ್ಯಕ್ತಿಯ ಪ್ರಾಣ ಕೂಡ ಹೋಗಿದೆ. ಸಾವಿರದ ಇನ್ನೂರಕ್ಕೂ ಅಧಿಕ ಜನರನ್ನ ಸುರಕ್ಷಿತ ಜಾಗಗಳಿಗೆ ಸ್ಥಳಾಂತರಿಸಲಾಗಿದೆ. ಎಂಬತ್ತಕ್ಕೂ ಅಧಿಕ ಬಿಲ್ಡಿಂಗ್ಗಳು ನಾಶವಾಗಿವೆ. ಸಾವಿರದ ಏಳ್ನೂರಕ್ಕೂ ಅಧಿಕ ಫೈರ್ ಫೈಟರ್ಸ್ ಬೆಂಕಿಯನ್ನು ನಂದಿಸುವ ಪ್ರಯತ್ನ ನಡೆಸ್ತಾ ಇದ್ದಾರೆ. ಕಳೆದ ಮೂವತ್ತು ವರ್ಷಗಳಲ್ಲೇ ಜಪಾನ್ನಲ್ಲಿ ಕಂಡಿರುವಂತಹ ಅತಿ ದೊಡ್ಡ ಕಾಡ್ಗಿಚ್ಚು ಇದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.